ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ಒಂದೇ ಒಂದು ಮೊಟ್ಟೆಯಿಂದ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ವಶೀಕರಣ ಮಾಡುವ ವಿಧಾನ ಸುಲಭವಾಗಿ ಮನೆಯಲ್ಲಿ ಮಾಡಿ. ಶಕ್ತಿಶಾಲಿ ಗುಪ್ತ ತಂತ್ರ ವಿದ್ಯೆ ಇದು, 100ಕ್ಕೆ ವರ್ಕ್ ಆಗುತ್ತೆ, ಮಾಡಿ ವೀಕ್ಷಕರೇ. ಕೇವಲ 3 ದಿನದಲ್ಲಿ ವಶ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಕೊನೆಯವರೆಗೂ ಇರ್ತೀರ ಅಂದವರು ಅದರಲ್ಲಿ ಕೈ ಬಿಟ್ಟು ಹೋಗಿದ್ದಾರಾ? ಅಥವಾ ನಿಮಗೆ ಪ್ರೀತಿಯಲ್ಲಿ ನಿಮಗೆ ಇನ್ನೂ ಕನ್ಯಾ ಸಿಗ್ತಾ ಇಲ್ವಾ? ಅಥವಾ ನಿಮಗೆ ಮದುವೆ ಆಗ್ತಾ ಇಲ್ವಾ? ಎಷ್ಟು ಕಡೆ ಮದುವೆ ಹೋಗಿದ್ರು ನೀನು ಬೇಡ ಅಂತಿದ್ದಾರಾ? ಏನು ಮದುವೆ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸ್ತ್ರೀ ತಕ್ಷಣ ಬರ್ತಾರೆ ವೀಕ್ಷಕರೇ. ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರಿದು, ಹೌದಾ? ತಕ್ಷಣವೇ ನಿಮ್ಮ ಪ್ರೀತಿಗೆ ಬಲಿ ಬೀಳ್ತಾರೆ ವೀಕ್ಷಕರೇ. ಸಾಯೋ ತನಕ ನಿಮ್ಮ ಕಣ್ಣ ಮುಂದೆ ಇರ್ತಾರೆ ವೀಕ್ಷಕರೇ, ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ, ಒಂದು ಮೊಟ್ಟೆ ವೀಕ್ಷಕರೇ, ಹೌದಾ? ಒಂದು ಮೊಟ್ಟೆ ಮೇಲೆ ನೀವು ಇಷ್ಟಪಟ್ಟವರ ಹೆಸರು ವೀಕ್ಷಕರೇ. ಉದಾಹರಣೆಗೆ ವೀಕ್ಷಕರೇ, ರಾಜೇಶ್ ಪ್ಲಸ್ ರಾಧಿಕಾ ಡಿಸ್ಪ್ಲೇ ಕಾಣ್ತಿರ್ಬೋದು ವೀಕ್ಷಕರೇ, ಹೌದಾ? ರಾಜೇಶ್ ಪ್ಲಸ್ ರಾಧಿಕಾ ಬರೀಬೇಕು ವೀಕ್ಷಕರೇ. ನೀವು ನಿಮ್ಮ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ಆ ಮೊಟ್ಟೆ ಮೇಲೆ ಪ್ಲಸ್ ಚಿಹ್ನೆ ಹಾಕಿ ಮಧ್ಯದಲ್ಲಿ ಬರೀಬೇಕು ವೀಕ್ಷಕರೇ, ಹೌದಾ? ಬರೆದ ಆನಂತರ ವೀಕ್ಷಕರೇ, ಒಂದು ಆಲದ ಮರ ವೀಕ್ಷಕರೇ, ಆಲದ ಮರದ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. ಕೂತ್ಕೊಂಡ್ಬಿಟ್ಟು ಆ ಮೊಟ್ಟೆಯನ್ನು ಆಲದ ಮರದ ಕೆಳಗಡೆ ಇಡೀ ವೀಕ್ಷಕರೇ. ಇಟ್ಟುಬಿಟ್ಟು ವೀಕ್ಷಕರೇ, ಆ ಒಂದು ವ್ಯಕ್ತಿ ಉಪಯೋಗಿಸುವ ವಸ್ತು ಅಂದರೆ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ವ್ಯಕ್ತಿ ಉಪಯೋಗಿಸುವ ವಸ್ತು ಅಂದರೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಅಥವಾ ಬಟ್ಟೆ ಆಗಿರ್ಬೋದು, ಅಥವಾ ಒಟ್ಟು ಏನೇ ಉಪಯೋಗಿಸುವ ವಸ್ತು ವೀಕ್ಷಕರೇ, ನಿಮ್ಮ ಹತ್ರ ಇಟ್ಕೊಳ್ಳಿ ವೀಕ್ಷಕರೇ. ಅಂದರೆ ಆ ಆಲದ ಮರದ ಕೆಳಗೆ ಇಡೀ ಮೊಟ್ಟೆ ಕೆಳಗಡೆ ಹತ್ತಿರ ಇಡೀ ವೀಕ್ಷಕರೇ. ಇಟ್ಟ ಆನಂತರ ವೀಕ್ಷಕರೇ, ಒಂದು ಸುಲಭವಾದ ಮಂತ್ರ ಹೇಳಿ ವೀಕ್ಷಕರೇ, ಹೌದಾ? ಏನಪ್ಪ ಮಂತ್ರ ಅಂದರೆ, ಓಂ ಕಾಮಯಾಮಿ ಮನಮೋಹಿನಿ ನಾಗಮೋಹಿನಿ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರವನ್ನು ನೀವು 21 ಬಾರಿ ಹೇಳಿ ವೀಕ್ಷಕರೇ. ಹೇಳಿ ಆದ ನಂತರ ವೀಕ್ಷಕರೇ, ಅವರು ಕೇವಲ 3 ಜನರಲ್ಲಿ ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಹೇಗಪ್ಪ ವಶ ಆಗ್ತಾರೆ ಅಂದರೆ ವೀಕ್ಷಕರೇ, ನಿಮಗೆ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲ ಮೆಸೇಜ್ ಆಗ್ತಾರೆ, ಇಲ್ಲವಂದರೆ ನಿಮ್ಮ ನೇರವಾಗಿ ಭೇಟಿ ಆಗ್ತಾರೆ. ನಿಮ್ಮನ್ನು ಸಾಯೋವರೆಗೂ ಬಿಟ್ಟು ಹೋಗಂತ ಅವ್ರು ಹೇಳಬೇಕು ವೀಕ್ಷಕರೇ, ಹೌದಾ? ಅಂದರೆ ನೀವಾಗ ನೀವೆಲ್ಲ ಅವರವರೇ ಬರ್ತಾರೆ, ನೀವು ಯಾಕೆ ಅವ್ರು ದಾಟಬಾರ್ದು, ನಿಮ್ಮಂತೆ ಅವ್ರು ಆಗ್ತಾರೆ ವೀಕ್ಷಕರು, ಹೌದಾ ವೀಕ್ಷಕರೇ? ಇದೊಂದು ಸಣ್ಣ ತಂತ್ರ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಸೋಮವಾರ ಸಾಯಂಕಾಲ ಅಂದರೆ 6 ಗಂಟೆ ಅಥವಾ 6:30 ಸುಮಾರು ಆಲದ ಮರ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. 6 ಗಂಟೆ ಅಥವಾ 6:30 ಸುಮಾರು ಮಾಡಿ ವೀಕ್ಷಕರೇ, ಹೌದಾ? ಸೋಮವಾರ ಸಾಯಂಕಾಲ 6 ಗಂಟೆಗೆ, ಹೌದಾ? ಮಾಡಿ ನೋಡಿ ವೀಕ್ಷಕರೇ. ಸಣ್ಣ ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದು ಪ್ರೀತಿಯಲ್ಲಿ ಬಿದ್ದುದಾಗಿರ್ಬೋದು, ತಕ್ಷಣವೇ ಸಾಲ್ವ್ ಆಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.